ರಾಮಾಯಣ ಇಡೀ ಭಾರತ ಜನತೆನೇ ಕಾದು ನೋಡಲು ಕುಳಿತಿರುವ ಏಕೈಕ ಚಿತ್ರವೇ ರಾಮಾಯಣ. ಹೌದು, ವಿಶೇಷವಾಗಿ ನಮ್ಮ ಕನ್ನಡದ ಟಾಪ್ ಹೀರೋ ಯಶ್ ಅವರು ಈ ಚಿತ್ರದಲ್ಲಿ ರಾವಣನಾಗಿ ಮಿಂಚಲಿದ್ದಾರೆ. ಈಗ ಅಪ್ಲೋಡ್ ಆದಂತಹ ಒಂದು ವಿಡಿಯೋದಲ್ಲಿ ರಾವಣನು ತುಂಬ ಪವರ್ಫುಲ್ ಮತ್ತು ರಿವೆಂಜ್ಗಾಗಿ ಇರ್ತಾನೆ ಅಂತ ಆ ಕ್ಯಾರೆಕ್ಟರ್ನ ತೋರಿಸಿದ್ದಾರೆ. ಇನ್ನು ರಾಮನು ಧರ್ಮಕ್ಕಾಗಿ ಮತ್ತು ತ್ಯಾಗಕ್ಕಾಗಿ ಇರುವಂತಹ ವ್ಯಕ್ತಿ ಎಂದು ತೋರಿಸಿದ್ದಾರೆ. ರಾಮನ ಪಾತ್ರದಲ್ಲಿ ಮಾಡುತ್ತಿರುವ ರಣಬೀರ್ ಕಪೂರ್ ಅವರ ರಾಮನ ಲುಕ್ ಹಾಫ್ ಆಗಿ ತೋರಿಸಲಾಗಿದೆ. ಏಕೆಂತೂ ಇನ್ನು ಮುಂದಿನ ದಿನಗಳಲ್ಲಿ ವೀಕ್ಷಕರಲ್ಲಿ ತುಂಬಾ ಕುತೂಹಲದಿಂದ ಕಾಯುವ ಸಲುವಾಗಿ ಕೇವಲ ಸಣ್ಣ ತುಣುಕು ರಿಲೀಸ್ ಮಾಡಿದ್ದಾರೆ ಚಿತ್ರತಂಡ. ಹಾಗೆಯೇ ನಮ್ಮ ಯಶ್ ರಾವಣನ ಪಾತ್ರವನ್ನು ಕೂಡ ಅಷ್ಟೇನು ವೈಲೆನ್ಸ್ ಲುಕ್ಕನ್ನು ರಿವೀಲ್ ಮಾಡಿಲ್ಲ. ರಾವಣನು ಕಾಡಿಗೆ ಸೀತೆಯ ಬಳಿ ಭಿಕ್ಷೆ ಬೇಡಲು ಬಂದಾಗ ಆ ವೇಷದ ಯಶ್ ಅವರ ಗೆಟಪನ್ನು ರಿಲೀಸ್ ಮಾಡಿದ್ದಾರೆ. ಯಶ್ ಅವರ ಈ ಗೆಟಪ್ನ ಲುಕ್ಕೇ ಇಷ್ಟೊಂದು ಖಡಕ್ ಆಗಿದೆ ಅಂದರೆ ಇನ್ನು ರಾವಣನ ಗೆಟಪ್ ವೈಲೆನ್ಸ್ನ ಲುಕ್ ಯಾವ ರೀತಿ ವಿಜೃಂಭಿಸಬಹುದು, ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಯಶ್ super perfect. ಇನ್ನು ರಣಬೀರ್ ಕಪೂರ್ ಅವರ ರಾಮನ ಪಾತ್ರ ಕೂಡ ಅಷ್ಟೇನು ಪೂರ್ತಿಯಾಗಿ ರಿವೀಲ್ ಮಾಡಿಲ್ಲ. ಆದರೆ ಅವರಿಗೆ ರಾಮನ ಪಾತ್ರಕ್ಕೆ ಮಾಡಿರುವಂಥ ಮೇಕಪ್ ಹಾಗೂ ಗೆಟಪ್ ಅವರಿಗೆ ಇದರಲ್ಲೇ ಸಖತ್ತಾಗಿ ಸೂಟಾಗಿ ಇದೆ. ಇವರು ಕೂಡ ರಾಮನ ಪಾತ್ರದಲ್ಲಿ ಚೆನ್ನಾಗಿ ಕಾಣಿಸಿಕೊಂಡಿದ್ದಾರೆ ಅಂತ ಹೇಳಬೇಕು. ಇನ್ನು ಈ ಚಿತ್ರಕ್ಕೆ ಸಂಗೀತವನ್ನು ನೀಡ್ತಾ ಇರೋದು AR Rahman ಅವರು. ಈ ವಿಡಿಯೋ ತುಣುಕಿನಲ್ಲಿಯೇ ಎಷ್ಟೊಂದು ಸಖತ್ತಾಗಿ ಕಿವಿಗೆ ಕೇಳುತ್ತಾ ಇದೆ. ಇನ್ನು ಸಿನಿಮಾದ ಉದ್ದಕ್ಕೂ ಸಿಚುವೇಶನ್ಗೆ ತಕ್ಕ ಹಾಗೆ ಯಾವ ತರಹದ ಮ್ಯೂಸಿಕನ್ನು AR Rahman ಅವರು ಕೊಟ್ಟಿರಬಹುದೆಂದು ಈ ವಿಡಿಯೋದ ಮೂಲಕನೇ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಸಾಯಿ ಪಲ್ಲವಿಯವರು ಸೀತೆಯ ಪಾತ್ರದಲ್ಲಿ ಕಾಣಿಸಿಕೊಂಡರೆ ಸನ್ನಿ ಡಿಯೋಲ್ ಅವರು ಹನುಮಂತನ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ ಈ ಚಿತ್ರದಲ್ಲಿ. ಯಶ್ ಅವರ ರಾವಣನ ಪವರ್ ಮತ್ತು ರಿವೆಂಜ್ ಹಾಗೂ ರಾಮನ ರಣಬೀರ್ ಕಪೂರ್ ಅವರ ಧರ್ಮ ಸ್ಯಾಕ್ರಿಫೈಸಸ್ ಇಂದು ಬಿಟ್ಟಂತಹ ವಿಡಿಯೋದ ಮೇಲೆ ಕುತೂಹಲದಿಂದ ನೋಡಲು ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋನ ನೋಡಿದರೆ ಹೇಗಿದೆ ರಾಮಾಯಣದ ಮೊದಲ ತುಣುಕು, ಯಶ್ ಅವರ ಲುಕ್ ಹಾಗೂ ರಣಬೀರ್ ಕಪೂರ್ ಅವರ ಲುಕ್ ಎಂದು ಕಾಮೆಂಟ್ ಮಾಡಿ.